ಮರುದನಿಯಲ್ಲಿರೆ ಹಿಮವತ್ ಶಿಖರವು ಮಹಾಗಣಪತಿಯ ತಾಳಮೇಳಕ್ಕೆ.
ಕಟ ಕಟ ವಿಗಲಿತ ಮದ ಜಲ ಜಲಲಿತ ಗಣಪತಿ ವಾದ್ಯಮಿದಂ ತತ್ತತ್ ಗಣಪತಿ ವಾದ್ಯಮಿದಂ ತತ್ತತ್ ಗಣಪತಿ ವಾದ್ಯಮಿದಂ. ತತ್ತ ಝುಂ ಝುಂ ತರಿಕು ತರಿ ಧಣಕು ಕುಕು ತತ್ತಿ ತಕಿಟ ಢಿಂ ಢಿಂಕು ದಿಗುಣ ಕುಕು ತತ್ತಿ ತತ್ತ ಝುಂ ಝುಂ ತರಿತ ತ ಝುಂ ಝುಂ ತರಿತ ತಗತ ಝುಂ ಝುಂ ತರಿತ ತ ಝುಂ ಝುಂ ತರಿ. ವರೆಗೂ ಅಲ್ಲೇ ಬಾಗಿಲಲ್ಲಿ ನಿಂತಿರು ಎನ್ನುವುದಾಗಿ ಇಟ್ಟಿಗೆಯೊಂದನ್ನು ಎಸೆಯುತ್ತಾನೆ. ಭಕ್ತ ಏನನ್ನ ಪ್ರೀತಿಯಿಂದ ಅಪಾರ ಪ್ರೀತಿಯಿಂದ ಸ್ವೀಕಾರ ಮಾಡುವ ಪಾಂಡುರಂಗ ಅದೇ ಇಟ್ಟಿಗೆಯ ಮೇಲೆ ನಿಂತು ವಿಠೋಬನಾಗಿ ಪುಂಡರೀಕ ಮರಳಿ ಬರುವವರೆಗೆ ಕಾಯುತ್ತಾನೆ. ಮತ್ತೆ ಪುಂಡರೀಕ ಬಂದು ಹರಿಚರಣಗಳನ್ನು ಕಂಡು ಆತನನ್ನು ಪ್ರಾರ್ಥನೆ ಮಾಡುತ್ತಾ ನೀನಿಲ್ಲೇ ಶಾಶ್ವತವಾಗಿ ನೆಲೆಸಬೇಕು ಎಂದಾಗ ಪಾಂಡುರಂಗ ಕನಿಕರಿಸುವಂಥ ಆ ಮಹಾವಿಠಲನ ಕಥೆಯನ್ನ ಇಲ್ಲಿ ಸೂಕ್ಷ್ಮ ರೂಪದಲ್ಲಿ ನೋಡಿ ಮತ್ತೆ ಲಕ್ಷ್ಮೀನಾರಾಯಣ ಕಲ್ಯಾಣವನ್ನ ಹರಿದಾಸರ ಪ್ರಶ್ನೆಗೆ ಉತ್ತರವಾಗಿ ನಾವಿಲ್ಲಿ ಪರಿಭಾವಿಸಿದ್ದೇವೆ. ಲಕ್ಷ್ಮೀನಾರಾಯಣರ ಕಲ್ಯಾಣದೊಂದಿಗೆ ಈ ದೇವರ ನಾಮಕ್ಕೆ ಶುಭ ನಾಂದಿಯ ಮಾಂಗಲ್ಯವನ್ನ ತಾವೆಲ್ಲ ನೋಡಲಿದ್ದೀರಿ.
ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ, ಯಾರಿಗೆ ವಧುವಾಗುವೆ ನೀನು? ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ, ಯಾರಿಗೆ ವಧುವಾಗುವೆ ನೀನು? ಕ್ಷೀರಾಬ್ಧಿ ಕನ್ನಿಕೆ.
ಶ್ರೀ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ? ಶರದಿ ಬಂಧನ ರಾಮಚಂದ್ರ ಮೂರ್ತಿಗೋ, ಶರಧಿ ಬಂಧನ ರಾಮಚಂದ್ರ ಮೂರ್ತಿಗೋ, ಪರಮಾತ್ಮ ಅನಂತ ಪದ್ಮನಾಭಗೋ, ಪರಮಾತ್ಮ ಅನಂತ ಪದ್ಮನಾಭಗೋ, ಸರಸಿ ಜನಾಭ ಶ್ರೀ ಜನಾರ್ದನ ಮೂರ್ತಿಗೋ, ಸರಸಿ ಜನಾಭ ಶ್ರೀ ಜನಾರ್ದನ ಮೂರ್ತಿಗೋ, ಉಭಯ ಕಾವೇರಿ ರಂಗ ಪಟ್ಟದ ರಸಗೋ, ಉಭಯ ಕಾವೇರಿ ರಂಗ ಪಟ್ಟದ ರಸಗೋ, ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ? ಚೆಲುವ ಮೂರುತಿ ಬೇಲೂರ ಚೆನ್ನಿಗರಾಯನಿಗೋ, ಚೆಲುವ ಮೂರುತಿ ಬೇಲೂರ ಚೆನ್ನಿಗ ರಾಯನಿಗೋ, ಗೆಳತಿ ಪೆಳು ಉಡುಪಿ ಶ್ರೀ ಕೃಷ್ಣರಾಯಗೋ, ಗೆಳತಿ ಪೆಳು ಉಡುಪಿ ಶ್ರೀ ಕೃಷ್ಣರಾಯಗೋ, ಇಳೆಯೊಳು ಪಾಂಡುರಂಗ ವಿಠಲರಾಯಗೋ, ಇಳೆಯೊಳು ಪಾಂಡುರಂಗ ವಿಠಲರಾಯಗೋ.
Vitthal. Vitthal Panduranga Vitthal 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 Vitthal.
ವಿಠಲ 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 ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ ವಿಠಲ ವಿಠಲ. ಇಳೆಯೊಳು ರಂಗ ವಿಠಲರಾಯಗೋ ನಳಿನಾಕ್ಷಿ ಪೇಳಮ್ಮ ಬದರಿ ನಾರಾಯಣಗೋ ನಳಿನಾಕ್ಷಿ ಪೇಳಮ್ಮ ಬದರಿ ನಾರಾಯಣಗೋ ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ. ಶರಣಾಗತ ರಕ್ಷಕ ಸಾರಂಗವಾಣಿಗೋ ಶರಣಾಗತ ರಕ್ಷಕ ಸಾರಂಗವಾಣಿಗೋ ವರಗಳ ನೀಡುವ ಶ್ರೀನಿವಾಸಗೋ ವರಗಳ ನೀಡುವ ಶ್ರೀನಿವಾಸಗೋ ಗುರುಕುಲ ರಾಜ ಗೋಪಾಲ ಮೂರ್ತಿಗೋ ಗುರುಕುಲ ರಾಜ ಗೋಪಾಲ ಮೂರ್ತಿಗೋ ಸ್ಥಿರವಾಗಿ ಪುರಂದರ ವಿಠಲರಾಯಗೋ ಸ್ಥಿರವಾಗಿ ಪುರಂದರ ವಿಠಲರಾಯಗೋ ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ ಯಾರಿಗೆ ವಧುವಾಗುವೆ ಮಹಾಲಕ್ಷ್ಮಿ. ನಾರಾಯಣನಿಗೆ ವಧುವಾಗುವೆ.
ಆನಂದಮಾನಂದಮಾನಂದಮೇ, ಆನಂದಮಾನಂದಮಾನಂದಮೇ, ಆನಂದಮಾನಂದಂ ಆನಂದಮೇ, ಆನಂದಮಾನಂದಮಾನಂದಮೇ, ಆನಂದಮಾನಂದಂ ಆನಂದಮೇ, ಆನಂದಮೇ ಆನಂದಮೇ.
ಜ್ಯೋತಿ ನೆಕ್ಸ್ಟ್ ಅವ್ರನ್ನ ತಟ್ಟೆಯಲ್ಲಿ ಹಾಕಕ್ಕೆ ಹೇಳಿದ್ದೀನಿ.
ವಿವಿಧ ನಾಮಾವಳಿಗಳಿದ್ದರೂ ಸಹ ಎಲ್ಲರಿಗೂ ಪ್ರಾಣಪ್ರಿಯನಾದಂಥವನು ಧೀರ ಲಲಿತ ನಾಯಕನಾದಂಥ ಆ ಕೃಷ್ಣ. ನಾವು ದಕ್ಷಿಣ ಉತ್ತರ ಭಾರತ ಎಲ್ಲಿ ನೋಡಿದರೂ ವಿವಿಧ ಹೆಸರುಗಳಿಂದ ಕಂಗೊಳಿಸಿದ್ರು ಅಲ್ಲಿಯೂ ಸಹ ಆ ದೇವಿಗೂ ಅಷ್ಟೇ ಸುಂದರವಾದಂಥ ಹೆಸರುಗಳು ಇರುವಂಥದ್ದನ್ನು ನಾವು ಕಾಣಬಹುದು. ಕುಂಭಕೋಣಂನಲ್ಲಿರುವಂಥ ಸಾರಂಗಪಾಣಿ ದೇವಸ್ಥಾನದಲ್ಲಿ ಸಾರಂಗಪಾಣಿಯನ್ನು ನೋಡಬೇಕು ಅಂತಂದರೆ ಅದಕ್ಕಿಂತ ಮುಂಚೆ ಅಲರ್ಮೇಲ್ ವಲ್ಲಿ ಅಂತ ಅಲ್ಲಿ ಲಕ್ಷ್ಮಿ ಸ್ಥಿತಲಾಗಿದ್ದಾಳೆ. ಮೊದಲಿಗೆ ಲಕ್ಷ್ಮಿಯನ್ನು ಸೇವಿಸಿ ನಂತರದಲ್ಲೇ ಸಾರಂಗಪಾಣಿಯನ್ನು ನೋಡುತ್ತೆ. ಹೀಗೆ ಸೀತಾರಾಮನಾಗಿ ಲಕ್ಷ್ಮೀಕಾಂತನಾಗಿ ವೈವಿಧ್ಯಮಯವಾದಂಥ ರಚನೆಗಳೊಂದಿಗೆ ಭಕ್ತಿಯ ಪರಾಕಾಷ್ಠೆಯನ್ನು ನಮಗೆ ಪರಿಚಯಿಸಿದಂಥವರು ದಾಸಶ್ರೇಷ್ಠರು. ಸುಂದರವಾದಂಥ ಸಂಚಾರಿಯೊಂದಿಗಿನ ದೇವರನಾಮದ ಪ್ರಸ್ತುತಿಯನ್ನ ಲೇಷ ಬಹಳ ಮನೋಜ್ಞವಾದಂಥ ಅಭಿನಯದೊಂದಿಗೆ ನಮಗೆ ಸಾದರಪಡಿಸಿದ್ದಾರೆ. ಆಕೆಯ ಮನ ಮಾಡಿಕೊಡ್ಲಿದ್ದಾಳೆ.
Shri Gurubhyo Namaha. I take this moment to express my heartfelt gratitude to the Almighty for all the blessings. My sincere thanks to my respected Guru, Vidushi Srimati Rupashri Madhusudan ma'am, for her constant guidance, patience, and inspiration. Thank you, Madhu uncle, for all the support. I'm deeply thankful to my parents for their unconditional love, support, and encouragement throughout this journey. To our Honorable Chief Guest, Professor Nagesh Betakote sir, Vidushi Srimati Yamuna Srinidhi ma'am, and Vidushi Srimati Sneha Kappanna ma'am, I'm very grateful and thank you to all. Thank you for gracing the occasion with warmth and wisdom. I humbly express my sincere gratitude to the highly respected and accomplished musicians, Vidushi Srimati Deepti Srinath ma'am, Vidushi